Hello friends, welcome to SmileTalk Paramedical channel. Friends, ಈಗಾಗಲೇ ನಿಮ್ಮ ಆ್ಯನ್ಯುವಲ್ ಎಕ್ಸಾಮಿನ ರಿಸಲ್ಟ್ ಸಲುವಾಗಿ ನೀವು ಕಾಯ್ತಾ ಇದ್ದೀರಿ. ಆದರೆ ನಾನು ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತಾ ಇರುವಂಥದ್ದು ಒಂದು ಕ್ವಶನ್ ಕೇಳಿರುವಂಥದ್ದು Grace Marks ಬಗ್ಗೆ ನೀವು ಒಂದು ಕ್ವಶನನ್ನು ಕೇಳಿದಿರಿ. ಅದರ ಜೊತೆಗೆ ಪ್ಲಸ್ ಭಾಳಷ್ಟು ಕ್ವಶನ್ಗಳು ಬರ್ತಾ ಇರುವಂಥದ್ದು ರಿಸಲ್ಟ್ ಯಾವಾಗ ಬರುತ್ತೆ ಅಂತೇಳಿ. ನಾ ರಿಸಲ್ಟ್ ಬಗ್ಗೆ ಯಾವಾಗ ಬರುತ್ತೆ ಅಂತ ಹೇಳಕ್ಕೆ ಹೋಗೋದಿಲ್ಲ. ಆದರೆ Grace Marks ಬಗ್ಗೆ ಮತ್ತು ವ್ಯಾಲ್ಯೂಯೇಷನ್ ಯಾವ ರೀತಿಯಾಗಿ ನಡೀತಾ ಇದೆ. ಇವತ್ತಿಗೆ ನೋಡ್ರಿ, ಮೂರು ದಿನ ಆಯಿತು ವ್ಯಾಲ್ಯೂಯೇಷನ್ ಸ್ಟಾರ್ಟ್ ಆಗಿದೆ. ಥರ್ಡ್ ಡೇಸ್ ಇವತ್ತಿಗೆ ಕಂಪ್ಲೀಟ್ ಆಯಿತು. ನಿಮ್ಮ ಪೇಪರ್ ವ್ಯಾಲ್ಯೂಯೇಷನ್ ನಡೀತಾ ಇದೆ ಇವಾಗ. ಸೊ ಒಂದೇದಾಗಿ ಇಲ್ಲಿ ನಿಮಗೆ Grace Marks Grace Marks ಕೊಡ್ತಾರಾ? First of all grace marks ಇಲ್ಲಿ ಕೊಡೋದಿಲ್ಲ ರೀ. ನಮ್ಮ ಪ್ಯಾರಾಮೆಡಿಕಲ್ ಒಳಗಡೆ ಗ್ರೇಸ್ ಮಾರ್ಕ್ಸ್ಗಳನ್ನು ಕೊಡೋಂಗಿಲ್ಲ. ಏನಾದರೂ ಕ್ವಶನ್ ತಪ್ಪಾಗಿದ್ದರೆ ಅದನ್ನು ಏನು ಮಾಡ್ತಾರೆ, ಎಕ್ಸಾಮ್ ಸೆಂಟ್ರಲ್ಲಿ ಕರೆಕ್ಷನ್ ಮಾಡಿಸಿ ಚೇಂಜ್ ಮಾಡಿ ಕೊಡ್ತಾರೆ. ಇಲ್ಲಪ್ಪ ಅಂದರೆ ಈಗ Grace Marks ಕೊಡೋಕೆ ಹೋಗೋದಿಲ್ಲ. ನಮ್ಮ ಪ್ಯಾರಾಮೆಡಿಕಲ್ ಬೋರ್ಡಲ್ಲಿ ಗ್ರೇಸ್ ಮಾರ್ಕ್ಸ್ಗಳನ್ನು ಕೊಡೋದಿಲ್ಲ, ಓಕೆನಾ? ಸೊ ಯಾವುದಕ್ಕೂ ಕೂಡ ಗ್ರೇಸ್ ಮಾರ್ಕ್ಸ್ಗಳನ್ನು ಕೊಡೋದಿಲ್ಲ ಇಲ್ಲಿ. ಆಮೇಲೆ ಇನ್ ಕೇಸ್ ಆಫ್ ನೀವೇನಾದರೂ ಒಂದು ಯಾರ್ದೋ ಕ್ವಶನ್ ಇತ್ತು, ನನಗೆ ಮೂವತ್ತ್ನಾಲ್ಕು ಬಿದ್ದಿದೆ, ನನಗೇನಾದರೂ Grace Marks ಹಾಕಿ ಪ್ಲಸ್ ಒಂದು ಮಾರ್ಕ್ಸನ್ನು ಹಾಕಿ ಮೂವತ್ತೈದು ಕೊಟ್ಟು ಪಾಸ್ ಮಾಡ್ತಾರೆ ಅಂತಂದ್ರೆ ಮಾಡೋದಿಲ್ಲ ರೀ. ನಿಮಗೆ ಏನು ಬರೆದಿರ್ತೀರಿ ಅಷ್ಟೇ ನಿಮಗೆ ಮಾರ್ಕ್ಸ್ಗಳನ್ನು ಕೊಡ್ತಾರೆ, ಹೌದಾ? ಪ್ಲಸ್ ಇಲ್ಲಿ ಪ್ಲಸ್ ಒಂದು ಹಾಕಿ ನಿಮಗೆ ಮೂವತ್ತೈದು ಕೊಟ್ಟು ಪಾಸ್ ಮಾಡೋಂಗಿಲ್ಲ. ಅದು ದೊಡ್ಡ ಮನಸ್ಸಿರಬೇಕು. ವ್ಯಾಲ್ಯೂಯೇಷನ್ ಮಾಡೋರು ಏನಾದರೂ ದೊಡ್ಡ ಮನಸ್ಸಿದ್ರೆ ಮಾತ್ರ ನಿಮಗೆ ಒಂದು ಮಾರ್ಕ್ಸ್ಗಳನ್ನು ತಮ್ಮ ಕಡೆಯಿಂದ ಏನಾದರೂ ಕೊಟ್ಟರೆ ಕೊಡ್ಬೋದು, ಇಲ್ಲಾಂದರೆ ಕೊಡಬೇಕಂತ ಕಂಡೀಷನ್ ಇಲ್ಲ. ನಿಮಗೆ ಮೂವತ್ತ್ನಾಲ್ಕು ಇಟ್ಟೆ ಫೇಲ್ ಮಾಡ್ಬೋದು. ಆಮೇಲೆ ಫಾರ್ ಎಕ್ಸಾಂಪಲ್ ಮೂವತ್ತ ನಾಲ್ಕಿದೆ ಮೂವತ್ತ್ನಾಲ್ಕಿದೆ ಒಂದು ಸಬ್ಜೆಕ್ಟಲ್ಲಿ, ಓಕೆ ಅನ್ಕೊಳ್ಳೋಣ. ಈಗ ನಮ್ಗೆ ಮೂವತ್ತೈದು ಬಿದ್ದಿದ್ದಾವೆ, ಎರಡು ಪೇಪರಲ್ಲಿ ಮೂವತ್ತೈದು ಬಿದ್ದಿದೆ, ಅಥವಾ ಹೇಳ್ಕೊಳ್ಳೋಣ ಅರವತ್ತೈದು ಬಿದ್ದಿದೆ, ಎರಡು ಒಂದು ಪೇ ಎರಡು ಪೇಪರಲ್ಲಿ ಅರವತ್ತೈದು, ಒಂದು ಪೇಪರಲ್ಲಿ ಮಾತ್ರ ಮೂವತ್ತ್ನಾಲ್ಕು ಬಿದ್ದಿದೆ, ಪಾಸ್ ಮಾಡ್ತಾರಾ? ಮಾಡೋದಿಲ್ಲ ರೀ. ಇದೇ ಪೇಪರ್ ವ್ಯಾಲ್ಯೂಯೇಷನ್ ಮಾಡಿದವ್ರು ಬೇರೆ, ಇದೇ ಪೇಪರ್ ಮಾಡಿದವ್ರು ಬೇರೆ, ಈ ಮೂವತ್ತ್ನಾಲ್ಕು ಪೇಪರ್ ವ್ಯಾಲ್ಯೂಯೇಷನ್ ಮಾಡಿದವ್ರು ಬೇರೆ. ಹೀಗಾಗಿ ಎರಡು ಪೇಪರನ್ನು ಚೆನ್ನಾಗಿ ಬರೋದು, ಒಂದು ಪೇಪರ್ ಕಡಿಮೆ ಅಂಕ ಬಂದಿದ್ದರೆ ಪಾಸ್ ಮಾಡ್ತಾನೆ, ಅಲ್ಲೂ ಕೂಡ ನಿಮಗೆ Grace Marks ಕೊಟ್ಟು ಪಾಸ್ ಮಾಡೋದಿಲ್ಲ. ಆಮೇಲೆ ಪೇಪರ್ ವ್ಯಾಲ್ಯೂಯೇಷನ್ ಹೇಗೆ ನಡೀತಾ ಇದೆ? ಸೊ ನೋಡಿರಿ, ಪೇಪರ್ ವ್ಯಾಲ್ಯೂಯೇಷನ್ ಎಂದಿನಂತೆ ಕಾಮನ್ ಆಗಿ ವ್ಯಾಲ್ಯೂಯೇಷನ್ ನಡೀತಾ ಇದೆ. ಓಕೆ, ಮೊದಲೇ ವರ್ಷ ವರ್ಷ ಹೇಗೆ ನಡೀತಾ ಇತ್ತು ಅದೇ ರೀತಿಯಾಗಿ ವ್ಯಾಲ್ಯೂಯೇಷನ್ ಮಾಡ್ತಾ ಇದ್ದಾರೆ. ಗೂಗಲ್ ಆನ್ಸರ್ಗಳು ನೀವು ಬರಿತಾ ಇದ್ದೀರಿ, ಆದರೆ ಅದು ಕರೆಕ್ಟ್ ಇದ್ದರೆ ಮಾತ್ರ ನಿಮಗೆ ಫುಲ್ ಮಾರ್ಕ್ಸ್ ಕೊಡ್ತಾರೆ. ಅದು ಕರೆಕ್ಟ್ ಇಲ್ಲ, ನಿಮ್ಗೆ ಅರ್ಧಂಬರ್ಧ ಇದಪ್ಪ ಅಂತಂದರೆ ನಿಮಗೆ ಎಲ್ಲಿ ಎಷ್ಟು ಕೊಡಬೇಕು ಅಷ್ಟೇ ಮಾರ್ಕ್ಸ್ಗಳನ್ನು ಕೊಡ್ತಾ ಇದ್ದಾರೆ. ಉದಾಹರಣೆಗೆ ನೀವು ಏನಾದರೂ ಜಸ್ಟ್ ನಿಮಗೆ ಏನೋ ಒಂದು ಕ್ವಶನ್ ಕೇಳಿದ್ದಾರೆ, ಅದಕ್ಕೆ ನೀವು ಜಸ್ಟ್ ಇಂಟ್ರೊಡಕ್ಷನ್ನು ಅಥವಾ ನೀವು ಸುಮ್ಮನೆ ಜನರಲಾಗಿ ಏನೋ ಬರೆದು ಬಿಟ್ಟಿದ್ದೀರಾ, ಅದರಲ್ಲಿ ನಿಮಗೆ ಮೂರು ಮಾರ್ಕ್ಸ್ ಬರಬೇಕಿತ್ತು, ಅದು ತುಂಬಾ ಜನರಲ್ ಆಗಿತ್ತು, ಅದಕ್ಕೆ ಸ್ವಲ್ಪ ಕೂಡ ಅದಕ್ಕೆ ರಿಲೇಟೆಡ್ ಇರಲಿಲ್ಲ, ಅಥವಾ ಸ್ವಲ್ಪ ಕೂಡ ಅದಕ್ಕೆ ಟಚ್ ಆಗ್ತಾ ಇಲ್ಲಪ್ಪ ಅಂತಂದರೆ ನಿಮಗೆ ಅಲ್ಲಿ ನೀವು ಒಂದು ಪೇಜ್ ಬರೆದ್ರು ಕೂಡ ಒಂದು ಮಾರ್ಕ್ಸ್ ಕೊಡ್ಬೋದು ಅಥವಾ ಕೊಡದೇನೂ ಇರ್ಬೋದು. ಈ ರೀತಿಯಾಗಿ ವ್ಯಾಲ್ಯೂಯೇಷನ್ ನಡೀತಾ ಇದೆ. ಆನ್ಸರ್ ಕರೆಕ್ಟ್ ಇದ್ದರೆ ಮಾತ್ರ ಅಂಕಗಳನ್ನು ಕೊಡ್ತಾ ಇದ್ದಾರೆ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ನಿಮ್ಮ ಹ್ಯಾಂಡ್ ರೈಟಿಂಗ್ ತುಂಬ ಇಂಪಾರ್ಟೆಂಟು. ಹ್ಯಾಂಡ್ ರೈಟಿಂಗ್ ಅರ್ಥವಾಗುವಂತಿರಬೇಕು. ಅರ್ಥ ಆಗಿಲ್ಲ ಅಂದರೂ ಕೂಡ ನಿಮಗೆ ಮಾರ್ಕ್ಸ್ಗಳನ್ನು ಕಟ್ ಮಾಡ್ತಾ ಇದ್ದಾರೆ. ಓಕೆ, ಅಲ್ಲೂ ಕೂಡ ಮಾರ್ಕ್ಸ್ಗಳು ಕಟ್ ಆಗ್ತಾ ಇದ್ದಾವೆ. ಇದೊಂದಿಷ್ಟು ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೇನಾದ್ರು ಡೌಟ್ ಇದ್ದರೆ ನನಗೆ ಕಾಮೆಂಟ್ಸ್ ಮುಖಾಂತರ ಶೇರ್ ಮಾಡಿ. Thank you so much. ಜೊತೆಗೆ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.